ಮುದ್ದು ರಾಮನ ನಿಲುವು ಹತ್ತನೆಯ ಅವತಾರ, ಕೊನೆಯ ಅವತಾರ, ಕೊನೆಯ ಪುಸ್ತಕ. ಇದರಲ್ಲಿ ನಿನ್ನೆ ನಾವು ನೋಡ್ತಾ ಇದ್ವಿ ಪ್ರಕರಣ ಎರಡು, ಭಾವದಂತಿದೆ ಬದುಕು. ಅದರ ಉಳಿದ ಒಂದು ಚೌಪದಿಗಳ ವಾಚನ. ಭಾವ ಭಾವ ಇರುವಿಕೆ, ಅಸ್ತಿತ್ವ, ಸ್ವರೂಪ, ಅಭಿಪ್ರಾಯ, ಮನಸ್ಸು, ಚಿತ್ತ, ಇವುಗಳು ಯಾವ ರೀತಿ ಜೀವನದಲ್ಲಿ, ಪ್ರತಿ ಮನುಷ್ಯನ ಜೀವನದಲ್ಲಿ ವಾಸ್ತವಿಕಾಗಿ ಇರುತ್ತವೆ ಎಂಬುದರ ಅಪೂರ್ವ ಚಿತ್ರಣ ಈ ನೂರ ಹದಿನೇಳು ಚೌಪದಿಗಳಲ್ಲಿ, ನೂರ ಹದಿನೇಳು ಹದಿನೇಳು ಚೌಪದಿಗಳಲ್ಲಿ ಉಂಟು. ನಿನ್ನೆ ಅರ್ಧ ಮಾಡಿದ್ದೆ, ಇವತ್ತು ಮತ್ತು ಮುಂದುವರಿಸ್ತಾ ಇದ್ದೇನೆ. ತುಟಿ ತೆರೆದು ಮಾತಾಡಿ ಹೂ ಅರಳಿದಂತಿರಲಿ, ಆಹ, ನಯದಿ ನಡೆದಾಡೆ ಸರಿತೆ ಹರಿದಂತಿರಲಿ, ವಾಲಿದರೆ ಚಿಂತನೆಗೆ ಋಷಿ ಮನಸ್ಸಿನಂತಿರಲಿ, ಬದುಕು ಹಸನಾಗಿರಲಿ ಮುದ್ದು ರಮ. ಆಯುಷ್ಯು ಶತವರ್ಷ ಅದರರ್ಧ ಬರಿ ರಾತ್ರಿ, ಉಳಿದರ್ಧ ಬಾಲ್ಯದಲ್ಲಿ ವೃದ್ಧಾಪ್ಯದಲ್ಲಿ, ವ್ಯಾಧಿ ವಿಯೋಗ ನೋವು ಇದ್ದದ್ದೇ ಜೊತೆಯಲ್ಲಿ, ಬಾಳು ಚಂಚಲ ಅಲೆಯೋ ಮುದ್ದು ರಾಮ. ಬಾಳ ಎಲೆಯಾಟದಲ್ಲಿ ದಿನ ದಿನದ ಮೋಜಿನಲಿ ಬರದು ಬರಿ ಚಂದ ಎಲೆ ಆಡುವಾಗೆಲ್ಲ, ಇಸ್ಪೀಟ್ ಆಡ್ದಂಗ ಜೀವನ ಅಂದ್ರ. ಬಂದ ಎಲೆ ಜೋಡಿಸುತ್ತ ಆಡುತ್ತಿರು ಕೌಶಲದಿ, ಕುಶಲ ಕಲೆಯೋ ಬಾಳು ಮುದ್ದು ರಮ. ಇದೆ ದುಃಖ, ಇದೆ ಕ್ಲೇಶ, ಇದೆ ಸೆಣಸು, ಇದೆ ಹೋರಾಟ, ಇರದೆ ಈ ನಡುವಿನಲ್ಲಿ ಸೊಗಸು ಉಲ್ಲಾಸ ಅದು ಇದೆ. ಎಲ್ಲಿ ಎಲ್ಲ ನಶ್ವರವೆಂಬ ಚಿಂತನೆಯೇ ಉತ್ತಮವೇ, ವೈರಾಗ್ಯ ಉತ್ತರವೇ ಮುದ್ದು ರಮ.
ಅಲೆಯದ್ದ ಸದ್ದಿನಲಿ ಕಡಲು ಮುಗಿಲಂಚಿನಲಿ, ಕಡಲು ಮುಗಿದಂಚಿನಲಿ ಎಲ್ಲೋ ಇದೆ ದೂರದಲ್ಲಿ ಆ ಒಂದು ತೀರ. ಹೆಸರಿರದ ಆ ನೆಲೆಗೆ ಸಾಗುತ್ತಿದೆ ಈ ಪಯಣ. ಅರಸುವಿಕೆಯೇ ಬದುಕು ಮುದ್ದು ರಾಮ, ಅರಸುವಿಕೆಯೇ ಬದುಕು ಮುದ್ದು ರಾಮ. ದಿನ ದಿನದ ಬದುಕಿನಲ್ಲಿ ಬಯಸುವಡೆ ನೆಮ್ಮದಿಯ, ಸಂತಸದ ಸಂಗತಿಗೆ ಒತ್ತು ಕೊಡು ಅಧಿಕ. ಓಹೋಹೋ. ಇನ್ನೊಮ್ಮೆ ವಾತ್ ಎರಡು ಲೈ ಸಾಲುಗಳನ್ನು. ದಿನ ದಿನದ ಬದುಕಿನಲ್ಲಿ ಬಯಸುವಡೆ ನೆಮ್ಮದಿಯ, ಸಂತಸದ ಸಂಗತಿಗೆ ಒತ್ತು ಕೊಡು ಅಧಿಕ. ಏನಾಯಿತೋ ನಿನ್ನೆ ನೆನೆದರತ್ತದು ನೋವು, ನೋವೇ ಬಾಳಿನ ಗುರಿಯೋ ಮುದ್ದು ರಾಮ. ನಿನ್ನ ಪಯಣದ ಹಾದಿ ಅರಿವಿಲ್ಲದಿರೆ ಆಗ, ಹಲುಬಿ ಪರದಾಡದಿರು ನಿಂತು ಕಾತರದಿ. ನಂಬಿಕೆಯ ಕದ ತೆರೆದು ಗೋಚರಿಸುವುದು ದಾರಿ, ಚೈತ್ರಯಾತ್ರೆಯೋ ಬಾಳು ಮುದ್ದು ರಾಮ. ಇರುವಷ್ಟು ದಿನದಲ್ಲಿ ಬದುಕು ಮನವೊಲಿದಂತೆ, ಇಲ್ಲದಿರೆ ಈ ಬಾಳಿಗರ್ಥವೇ ಇಲ್ಲ. ಮರುಜನಮವಿದ್ದರದು ನಮ್ಮ ಅರಿವಿಗೆ ದೂರ, ಹರುಷವಿರದಿರೆ ಬದುಕೇ ಮುದ್ದು ರಾಮ. ಬಾಳು ಆಳದ ಬಾವಿ, ಬಯಕೆ ತಿರುಗುವ ರಾಟೆ, ಶಾಂತಿ ಜಲ ಸೇದಲಿಗೆ ಬೇಕು ದಯೆ ಹಗ್ಗ. ಸಂಕಟದ ಬಿಂದಿಗೆಯ ನಿಬರಿದು ಮಾಡುತ್ತಿರು, ಇಳೆಯ ಪಯಣಿಗ ನೀನು ಮುದ್ದು ರಾಮ. ನಿನ್ನೆ ಇದ್ದಂತಿಲ್ಲ ಈ ದಿನದ ವ್ಯಾಪಾರ, ನಾಳೆ ರೂಪವೇ ಬೇರೆ ಇಂದಿನಂತಿರದೆ. ನಲಿವಿರಲಿ ನೋವಿರಲಿ ಬದಲಾಗುವುದೇ ಬದುಕು, ನೋಟ ಅತಿ ಚಲುವಿನಲಿ ಮುದ್ದು ರಾಮ.
ಎಲ್ಲಿ ನಂಬಿಕೆ ಇರದೋ ಅಲ್ಲಿ ನಿಲ್ಲದಿರು ನಿಮಿಷ ಎಂದು ಬುಸುಗುಟ್ಟುವುದೋ ಅನುಮಾನ ಸರ್ಪ. ಬದುಕು ನೀ ತಲೆಯೆತ್ತಿ ಆತ್ಮಪ್ರತ್ಯಯದಿಂದ, ಅಹ ಬದುಕು ನೀ ತಲೆಯೆತ್ತಿ ಆತ್ಮಪ್ರತ್ಯಯದಿಂದ ಗೌರವದ ಬಾಳ್ ಸೊಗಸು ಮುದ್ದು ರಾಮ. ಈ ಲೋಕ ಬಿಡುವಾಗ ಬರುವುದಾವುದು ಜೊತೆಗೆ, ಈ ಮಣ್ಣೆ ಈ ಹೊನ್ನೆ ಚಂದುಳ್ಳಿ ಹೆಣ್ಣೆ. ಇರುವಾಗ ಇದು ನನದು ಎನ್ನುತ್ತ ಅದ ಬದುಕು ನೀ ಅಂಟಿಕೊಂಡರೆ ಕಷ್ಟ ಮುದ್ದು ರಾಮ. ಬದುಕು ರಾಗದ ಮಾಲೆ ಬಣ್ಣ ಬಣ್ಣದ ಭಾವ, ಮೈದೋರದಿರೆ ಪ್ರೀತಿ ಪಲಕು ಎಲ್ಲಿದೆಯೋ. ಬಂಧನದ ಸೆರೆಯಲ್ಲಿ ಅತ್ತರೆಲ್ಲಿದೆ ಸೊಗಸು, ಮಿಂಚಿದ್ದರದೆ ಛಲವೋ ಮುದ್ದು ರಾಮ. ಅದೇ ಭಾವ ಅದೇ ನೆನಪು ಅದೇ ಬೆಳಕು ಅದೇ ಕಪ್ಪು, ಅದೇ ದೇಹ ಅದೇ ಉಸಿರು ಅದೇ ನಿತ್ಯ ರೀತಿ. ಹೊಸತೆನ್ನುವುದೆಲ್ಲ ಈ ಚಿಂತನೆಯ ವಿನ್ಯಾಸ, ತೂಗುತಿರು ತಕ್ಕಡಿಯ ಮುದ್ದು ರಮ. ಯಾವುದಿದೆಯೋ ಅದಕ್ಕೆ ಬೆಲೆ ಕಡಿಮೆ ಬಾಳಿನಲಿ, ಗಮನ ಹರಿಯದು ಅತ್ತ ಬಳಿಯಲಿದ್ದಾಗ. ಕೊರತೆಯಾದರೆ ಒಮ್ಮೆ ಮೌಲ್ಯ ಏರುವುದಾಗ, ಆಹಾ ಕೊರತೆಯಾದರೆ ಒಮ್ಮೆ ಮೌಲ್ಯ ಏರುವುದಾಗ ತರವಲ್ಲ ಕಡೆಗಣಿಕೆ ಮುದ್ದು ರಮ. ಇಕ್ಕಟ್ಟು ಬಿಕ್ಕಟ್ಟು ಗಂಟು ಗೋಜಲ ನಡುವೆ ಹಾಯ್ದು ಸಾಗದಿರಲ್ಲಿ ಈ ಬದುಕಿಗರ್ಥ. ಅಹ ಬಂದುದನು ಸಾಹಸದಿ ಸೆಣಸದಿರೆ ಸುಖವೆಲ್ಲಿ, ಚಕ್ರವ್ಯೂಹವೋ ಬಾಳು ಮುದ್ದು ರಾಮ, ಚಕ್ರವ್ಯೂಹವೋ ಬಾಳು ಮುದ್ದು ರಾವಣ.
ಈ ಬಾಳದಾರಿಯಲಿ ಇವೆ ನೂರು ನಿಲ್ದಾಣ, ಹತ್ತದಿರೆ ಇಳಿಯದಿರೆ ಪಯಣ ಸುಖವೆಲ್ಲಿ. ಆಹಾ, ಗಾಡಿ ಚಲಿಸಲೇಬೇಕು ಯಾರೇ ಇಳಿಯಲಿ ಬಿಡಲಿ, ರಥ ಸಾಗಿದರೆ ಚಂದ ಮುದ್ದು ರಾಮ. ಸಂತಸದ ಜೀವನಕ್ಕೆ ಸೂತ್ರವೊಂದಿದೆಯೇನು? ಸಂತಸದ ಜೀವನಕ್ಕೆ ಸೂತ್ರವೊಂದಿದೆಯೇನು? ಇದ್ದರದು ತೋರಗೊಡದೇಕೆ ಜಂಗುಳಿಗೆ? ಈ ಪಾಠ ಸಾಪೇಕ್ಷ ಅಂದರೆ ಒಬ್ಬರನ್ನೊಬ್ಬರನ್ನ ಅವಲಂಬಿಸದ ಅಂತ. ಈ ಪಾಠ ಸಾಪೇಕ್ಷ ವ್ಯಕ್ತಿಗತ ಆಕಲಿಕೆ, ಕಲಿತಷ್ಟು ಇದೆ ವಿದ್ಯೆ ಮುದ್ದು ರಾಮ, ಕಲಿತಷ್ಟು ಇದೆ ವಿದ್ಯೆ ಮುದ್ದು ರಾಮ. ಮತ್ತೆ ನಾಳೆ ಮುಂದಿನ ಪ್ರಕರಣ. ನಮಸ್ಕಾರ.